ಏನು ಮಾಡೋದು? ಊರಲ್ಲಿ ಜಾತ್ರೆ ಎಂದು ಫಿಕ್ಸ್ ಮಾಡಿದ್ದಾರೆ ದೊಡ್ಡವರೆಲ್ಲ ಸೇರ್ಕೊಂಡು. ಜೋಪಾಗ ಮೇಲೆ ದುಡ್ಡಿಲ್ಲ, ಏನು ಮಾಡೋದೀಗ? ಹಾಂ, ಯಾರ ನಮ್ಮ ಫ್ರೆಂಡನ್ನ ಕೇಳೋಣ ಅಂದರೆ ಅವ್ರ ಹತ್ರ ದುಡ್ಡಿಲ್ಲ ಅಂತಾರೆ. ಹಾಗೆ ಐಡಿಯಾ ಬಂತು, ಈಗ ಏನಾನ ಒಂದು ಪರಿಹಾರ ಹುಡುಕ್ಲೇಬೇಕು. ಹಾಂ, ಏ ಯಾರೋ ಒಬ್ಬರು ಬರ್ತಾ ಇದ್ದಾರೆ, ಆಗಲಿ ಅವ್ರನ್ನ ಏನ ಯಾಮಾರ್ಸೋಣ.
ಎಲ್ಲಿ ನೋಡಿದ್ರೆ ಜಮೀನು ಸಿಗ್ತಾ ಇಲ್ಲ. ಅಲ್ಲಿ ಯಾವುದೋ ಒಂದು ಕಾಣಿಸ್ತಾ ಐತೆ, ಅಲ್ಲೋಗಿ ಬರಬೇಕು.
ಸರಿ, ಯಾಕಾದ್ರೂ ಹಾಕ್ಲೇಬೇಕು ಇದನ್ನ. ಈ ಸರಿ ಚೆನ್ನಾಗಿ ಬಂದಿದೆ, ಏನಾನ ಮಾಡಿ ಯಾರನ ಬಕ್ರ ಬಂದರೆ ಹಾಕ್ಬಿಟ್ಟು ಅವ್ರಿಗೆ ನುಣ್ಣಗೆ ತಲೆ ಬೋಡಿಸ್ಬಿಟ್ಟು ಕಳಿಸ್ಬಿಡ್ಬೇಕು.
ಯಜಮಾನ್ರೇ, ಯಜಮಾನ್ರೇ, ಯಜಮಾನ್ರೇ.
ಯಾರು?
ಓ, ನಾವು ಯಜಮಾನ್ರೇ.
ಏನಾಗಬೇಕಾಗಿತ್ತು?
ಯಜಮಾನ್ರೇ, ಯಜಮಾನ್ರೇ, ಈ ಜಮೀನು ಕೊಡ್ತೀನಿ ಅಂತಂದ್ರು, ಕೊಡ್ತೀರಾ?
ಹೌದು, ಇದು ಮಾರಾಟಕ್ಕೆ ಇಟ್ಟಿರೋದು.
ಈ ರಾಗಿ ಬೆಳೆ ಸೇರಿ ಕೊಡ್ತೀರಾ, ಇಲ್ಲ ಬರೀ ಜಮೀನು ಕೊಡ್ತೀರಾ?
ಇಲ್ಲಿ ನೋಡಿ ಸ್ವಾಮಿ, ಇರೋದು 4 ಎಕರೆ ಜಮೀನು. 1 ಎಕರೆ ಬಂದು 100 ರೂಪಾಯಿ, ಇಲ್ಲಿ 4 ಎಕರೆಗೆ 400 ರೂಪಾಯಿ. ಈ ಬೆಳೆದಿರೋ ರಾಗಿ ಕಲ್ಲನ್ನು 100 ರೂಪಾಯಿ ಕೊಟ್ಟು ಟೋಟ್ಲು 500 ಕೊಟ್ಟರೆ ನಿನಗೆ ನಾನು ಬರ್ಕೊಡ್ತೀನಿ ಸ್ವಾಮಿ. ಇವತ್ತಿಂದ ನಿಂದೇ ಜಮೀನು.
ವಾ ವಾ ವಾ, ಇಷ್ಟೊಂದು ರೇಟಾ? 500 ರೂಪಾಯ? ಕಡಿಮೆ ಮಾಡ್ಕೊಳ್ಳಿ ಗೌಡ್ರೆ.
ಮೊನ್ನೆ ಹೋದ ವರ್ಷ ಬರೀ 300ಗೆ ಮಾರಕ್ಕೆ ಹಿಡ್ದಿದ್ದೆ, ರೇಟ್ ಕುದ್ಲಿಲ್ಲ, ಅದಕ್ಕೆ ಕೊಡಲಿಲ್ಲ. ಈ ರೇಟ್ ಇದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಹೋಗ್ರಿ.
ಆಯ್ತು ಗೌಡ್ರೆ, ನೀವು ಹೇಳ್ದಂಗೆ 500 ರೂಪಾಯಿ ಕೊಡ್ತಾ ಇದ್ದೀನಿ ಗೌಡ್ರೆ. ನೋಡ್ರಿ, 2, 3, 4, 5, 500 ರೂಪಾಯಿ ಗೌಡ್ರೆ ಕೊಡ್ತಾ ಇದ್ದೀನಿ.
ಆಹಾ, ಈ ಸರಿ ಜಾತ್ರೆ ಅದ್ದೂರಿಂದ ಮಾಡಿಬಿಡ್ತೀನಿ. 500 ರೂಪಾಯಿ ಬಂದಿದೆ, ಎಂಜಾಯ್ ಮಾಡಿಬಿಡ್ತೀನಿ.
ಮಜಾ ಮಾಡಿ ಗೌಡ್ರೆ, ಯಾವತ್ತೂ ನಾನು ಇಷ್ಟು ದುಡ್ಡು ಕೊಟ್ಟಿಲ್ಲ, ಇವತ್ತು ಕೊಟ್ಟು ತಗೊತಾ ಇದ್ದೀನಿ, ಮಜಾ ಮಾಡಿ.
ನಿಮ್ಮದೇ ಈ ಜಮೀನಲ್ಲನ, ಇನ್ನೇನ ಮಾಡ್ಕೊಳ್ಳಿ, ಇದಕ್ಕೆ ನಂಗೆ ಸಂಬಂಧ ಇಲ್ಲ, ನಾನು ಬರ್ತೀನಿ.
ಯಾರ ಮುಖ ನೋಡಿದ್ರು ಆ ಯಜಮಾನರು 500 ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ, ಅವ್ರ ಲೆಕ್ಕ ಗೊತ್ತಿಲ್ಲ, ಏನೂ ಇಲ್ಲ. ಇಷ್ಟು ಜಮೀನು, 5 ಎಕರೆ ಜಮೀನು ಎಲ್ಲ ನಂದೇ.
ಯಾರಪ್ಪ ಅದು? ಯಾರು ನಮ್ಮ ತೋಟದಲ್ಲಿ?
ಯಾರು?
ಯಾರು ನೀವು ನಮ್ಮ ತೋಟಕ್ಕೆ ನೋಡ್ತಾ ಇದ್ದೀರಾ?
ನಾವು ತಗೊಂಡಿದ್ವಲ್ಲ.
ಯಾರು ನೀವು ಮಾರಿದವರು?
ಯಜಮಾನ್ರು ಮಾರ್ಬಿಟ್ಟೋದ್ರಲ್ಲ.
ಯಾರು ಯಜಮಾನ್ರೇ, ಇದು ನಮ್ಮ ಜಮೀನು. ಯಾರು ನಿಮ್ಗೆ ಮಾರಿದ್ದು?
ಜಮೀನು ನಿಮ್ದಾ? ಈ ಜಮೀನು ಇವಾಗ ಇವಾಗ ತಾನೇ ನಮಗೆ ಮಾರ್ಬಿಟ್ಟು ಹೋದ್ರು ಯಜಮಾನ್ರು.
ಯಾರು ಮಾರಿದ್ದು ನಿಮಗೆ?
ಭುಜದ ಮೇಲೆ ಟವಲ್ ಹಾಕ್ಕೊಂಡಿದ್ರಲ್ಲ, ಪಂಚೆ ಕಟ್ಕೊಂಡಿದ್ರಲ್ಲ, ಆ ಯಜಮಾನ್ ಮಾರ್ಬಿಟ್ಟು ಹೋದ್ರಲ್ಲ ಈಗ ತಾನೇ.
ಅಯ್ಯೋ ಯಜಮಾನ್ರೇ, ಆ ಯಪ್ಪ ಪ್ರತಿಯೊಂದು ಹೊಲ್ದತ್ರಕ್ಕೆ ಹೋಗಿನೂ ಇದು ನಂದು ಜಮೀನು ನಂದು ಜಮೀನು ಅಂತೇಳಿ ಎಲ್ರಿಗೂ ಮಾರಿ ದುಡ್ಡಿಸ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ಎಂಥವ್ರಿಗೆ ಮೋಸ ಹೋಗಿದ್ದೀರಾ ಸ್ವಾಮಿ? ಇದು ನಮ್ಮ ಜಮೀನು. ನೀವು ಹೋಗಿ ಮೊದಲು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ.
ಅಯ್ಯೋ, ಎಂಥ ಮೋಸ ಹೋದೆ ನಾನು. ಇಂಥ ಜನರೆಲ್ಲ ಇದ್ದಾರಾ ಈ ಭೂಮಿ ಮೇಲೆ?
ಇದ್ದಾರೆ ಸ್ವಾಮಿ.
ನಾನು ಫಸ್ಟೇ ಅಂದ್ಕೊಂಡೆ, 500 ರೂಪಾಯಿ ಅಂದಾಗೆ ನಾನು ಅಂದ್ಕೊಂಡೆ ಏನೋ ಇದು ಗ್ರಾಚಾರ ಇದೆ ಅಂದ್ಕೊಂಡೆ ನಾನು. ಆದರೆ ಏನೋ ನನ್ನ ಗ್ರಾಚಾರ ಇದು.
ಎಲ್ಲ ಪಚ್ಚೆ ಬಸಪ್ಪ, ನನ್ನ ಜಮೀನ್ ಮೇಲೆ ಕಣ್ಣು ಹಾಕಿದ್ಯಾ ನೀನು? ಕಂಡೋರು ಜಮೀನ್ ಹತ್ರ ಹೋಗಿ ದುಡ್ಡಿಸ್ಕೊಂಡು ಮಾರಿಬಿಟ್ಟು ಮೋಸ ಮಾಡ್ತಾ ಇದೀಯ ನೀನು. ಇವತ್ತು ನಿನ್ನ ಪಂಚಾಯತಿಯಲ್ಲಿ ನಿಲ್ಲಿಸಿ ಮೆರವಣಿಗೆ ಮಾಡಿಸ್ಲಿಲ್ಲ ಅಂದರೆ ನನ್ನ ಹೆಸರು ರಮೇಶನೇ ಅಲ್ಲ.
ನಮ್ಮ ಮನೆಯವರು ಊಟ ತರ್ತೀವಿ ಅಂತಂದ್ರು, ಬಿಸಿಲು ಇಷ್ಟೊತ್ತಾಯ್ತು, ಇನ್ನೂ ಏನು ಬರಲೇ ಇಲ್ವಲ್ಲ, ಏನು ಮಾಡ್ತಾ ಇದ್ದಾರೆ ಮನೆಯಲ್ಲಿ?
ರೀ, ಊರಲ್ಲಿ ಜಾತ್ರೆ ನಡೀತಾ ಇದೆ, ನೆಂಟರೆಲ್ಲ ಬರ್ತಾರೆ. ಅವ್ರಿಗೆ ಅರ್ಶಿನ ಕುಂಕುಮ, ರೊಕ್ಕೆ ಕಣ, ಸೀರೆ, ಬಟ್ಟೆ ಅಂತ ತರಬೇಕು. ಒಂದು 10,000 ರೂಪಾಯಿ ಕಾಸು ಕೊಡ್ರಿ.
ಊಟ ತಗೋ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರೆ ಊಟ ತಗೊಂಬರ್ತೀವಿ ಅಂತ ಹೇಳ್ತಿದ್ರಿ, ಊಟ ತರ್ದಿರ ಕಾಸು ಕೇಳಕ್ಕೆ ಬಂದಿದ್ದೀರಲ್ಲ.
ಏನು ಮಾಡೋದು, ನೆಂಟ್ರಿಷ್ಟೆಲ್ಲ ಬಂದವ್ರೆ, ನಾವು ಉಣ್ತೀವೋ ಬಿಡ್ತೀವೋ, ಬಂದವ್ರಿಗೆ ಅಚ್ಚುಕಟ್ಟಾಗಿ ಹಾಕ್ಬೇಕಲ್ವಾ? ಬನ್ನಿ ಮನೆ ಹತ್ರ, ನಿಮಗೆ ಸ್ಪೆಷಲಾಗಿ ಹಾಕ್ತೀನಿ.
ಹ್ಞೂ, ಆಯ್ತು ನೋಡ್ರಿ.
ಗೌಡ್ರೆ ಗೌಡ್ರೆ, ಆ ಪಂಚಬಸಪ್ಪಂದು ಜಾಸ್ತಿ ಆಗೋಯ್ತು ಗೌಡ್ರೆ.
ಯಾಕೆ, ಏನಾಯ್ತು?
ನಮ್ಮ 4 ಎಕರೆ ಜಮೀನು 500 ರೂಪಾಯಿಗೆ ಮಾರಾಟ ಮಾಡಿ ದೊಡ್ಡದಾಗಿ ಜಾತ್ರೆ ಮಾಡ್ತಾವನೆ ಗೌಡ್ರೆ. ಇವತ್ತೇನಾದರೂ ಸರಿ ಪಂಚಾಯತ್ಗೆ ಸೇರಿಸಿ ಸರಿಯಾದ ಶಿಕ್ಷೆ ಕೊಡಿಸ್ಬೇಕು ಗೌಡ್ರೆ ನೀವು.
ನಿಮ್ಮದೇ ಅಲ್ಲಪ್ಪ, ನಮ್ದು 10 ಎಕರೆ ಜಮೀನು ಬೇರೆ 500 ರೂಪಾಯಿಗೆ ಮಾರಾಕ್ಬಿಟ್ಟಿದ್ದಾನೆ.
ಹೌದಾ ಗೌಡ್ರೆ?
ಹೌದು, ಆತನಿಗೇನಾದರೂ ಎಲ್ಲಾನು ಸೇರಿಸಿ ಪಂಚಾಯತಿ ಸೇರಿಸೇಬೇಕು ಆತನಿಗೆ.
ಏನು ಅಷ್ಟು ಮಾಡಿ ನಮ್ಮ ಜಮೀನು ಉಳಿಸ್ಕೊಡಿ ಗೌಡ್ರೆ.
ಹಾಂ ಆಯ್ತು, ಚೇರ್ಮನ್ ಇದ್ದಾರೆ ಊರೊಳಗಡೆ, ಅವ್ರಿಗೊಂದು ಮಾತು ಹೇಳ್ಬಿಟ್ಟು ಅವ್ರ ಕಡೆಯಿಂದ ಅವ್ನು ತಕ್ಕ ಪಾಠ ಕಲಿಸ್ಬೇಕು.
ಆಯಿತು ಗೌಡ್ರೆ, ಚೇರ್ಮನ್ರಿಗೆ ವಿಷಯ ತಿಳಿಸಿ ಪಂಚಾಯತ್ ಪಂಚಾಯತ್.
ಹಾಂ.
ಆ ಪಂಚ ಬಸಪ್ಪ ನಮ್ಮದು 4 ಎಕರೆನು 500 ರೂಪಾಯಿಗೆ ಮಾರಾಟ ಮಾಡಿದ್ದಾನೆ. ಅವ್ರ ಜಮೀನನ್ನು ಮಾರಾಟ ಮಾಡಿದ್ದಾನೆ. ಇವತ್ತು ನಮ್ಮ ದುಡ್ಡಲ್ಲಿ ದೊಡ್ಡ ಜಾತ್ರೆ ನಡೆಸ್ತಾ ಇದ್ದಾನೆ ಗೌಡ್ರೆ. ಈ ಊರಲ್ಲಿ ಎಲ್ಲ ಜಮೀನನ್ನು ಮಾರಾಟಕ್ಕೆ ಇಟ್ಕೊಂಡು ನಮಗೆಲ್ಲ ಅನ್ಯಾಯ ಮಾಡ್ತಿದ್ದಾನೆ. ನೀವೇ ನಮಗೆ ನ್ಯಾಯ ಕೊಡಿಸ್ಬೇಕು. ಇವತ್ತು ನ್ಯಾಯ ಪಂಚಾಯತಿಯಲ್ಲಿ ತೀರ್ಮಾನ ಮಾಡಿ ನಮಗೆ ಸರಿಯಾದ ನ್ಯಾಯ ಕೊಡಿಸಿ ಗೌಡ್ರೆ.
ಏನು, ಪಂಚೆ ಬಸಪ್ಪನು ಈ ಊರಲ್ಲಿ ಇಂಥ ಅನ್ಯಾಯ ಮಾಡ್ತಿದ್ದಾನ? ಇದು ನಿಜನಾ?
ನಮ್ದು 10 ಎಕರೆ ಬರೀ 500 ರೂಪಾಯಿಗೆ ಮಾರಾಕ್ಬಿಟ್ಟಿದ್ದಾರೆ.
ಹೌದಾ?
ಗೌಡ್ರೆ, ಆ ಪಂಚೆ ಬಸಪ್ಪನ ಹೇಗಾದ್ರೂ ಮಾಡಿ ಊರ್ ಬಿಟ್ಟು ಓಡ್ಸೋಣ.
ಏನ್ರಿ, ಇವ್ರಿಗೆಲ್ಲ ಫಸ್ಟ್ ನ್ಯಾಯ ಕೊಡಿಸಿ.
ಆಯ್ತಾಯ್ತು, ಕೊಡಿಸ್ಬಿಡೋಣ ನಡ್ರಿ, ಬರ್ರಿ.
ಹೋಗೋಣ, ಆಯ್ತು.
I don't mean no disrespect, but no way. I can't listen to you, I do this my own way. This is not a game, no, I don't play. And you wasn't game before.
ಯುವ ಗಾಯಕ ಇವ ಶ್ರುತಿ ಸುಧಾಲಯ ಜತಿ ಗತಿ ಸ್ವರಾಲಯ ಜನ ಮನ ಗೆದ್ದು ಬಂದ ಚಿತ್ತ ಚೋರ್ನಾಗಿ ನಿಂತ ಗಾಯಕ ಲೋಕದ ಪ್ರೀತಿಯ ನಾಯಕ ದಿನ ದಿನ ಸನ್ಮಾನ ಚಪ್ಪಾಳೆಯ ತಂದಾನ ಮೈಸೂರಿನಲ್ಲೂ ಮಂಡ್ಯದಲ್ಲೂ ಬೆಂಗಳೂರಲ್ಲೂ ಮಂಗಳೂರಲ್ಲೂ ಹುಬ್ಳಿಯಲ್ಲೂ ಬೆಳಗಾವಲ್ಲೂ ದುರ್ಗ ಜಮಖಂಡಿಯಲ್ಲೂ ಎಲ್ಲೋದಿಲ್ಲ ಇವನನ್ನ ಇವನ್ನ ಈಗ ಜಮಾನ ಕೊಟ್ಟಿನ ಗುರಿಯನ್ನ ಮುಟ್ಟಿದ ಸುಂದರ ಜನರ ನಾಡಿ ತುಡಿತ ಮಿಡಿತ ಕಂಡು ಹಿಡಿದ ಜಾದುಗಾರ ಕನಸ ನನಸ ಮಾಡಿದವನು ಕರುನಾಡಿನ ಕನಸುಗಾರ.
ನಮ್ಮವನು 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 ನಮ್ಮವನು.